ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಇದೊಂದು ಟಾಟಾ ಸುಮೋ ಒಂದು ಗಾಡಿ ಕಳ್ಸ್ಕೊಟ್ಟಿರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್.
ಮಾಡಲ್ ಎಷ್ಟು ಸರ್ ಇದು ಗಾಡಿ?
16, 16 ಸರ್.
16. ಓನರು?
ಓನರು ನನ್ನ ಸೇರಿ ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಇಲ್ಲ ಸರ್, ಫುಲ್ ಕ್ಯಾಶಲ್ಲಿದೆ.
ಕ್ಯಾಶ್ ಐತೆ.
ಹೌದು ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, 1.40 ಚಿಲ್ಲರೆ ಓಡಿದೆ ಸರ್.
1.40 ಚಿಲ್ಲರೆ.
ಹೌದು ಸರ್.
ಇಂಜಿನ್ ಕಂಡೀಷನ್ ಗಾಡಿ ಇದು?
Engine condition good condition sir.
7 seater ಎಷ್ಟು ಸೀಟರ್ನ ಗಾಡಿ ಇದು?
Sir, 9+1 sir.
9+1 10 ಸೀಟ್ರಾ?
ಹೌದು ಸರ್.
ಇದು ಫೀಚರ್ಸ್ನ ಗಾಡಿದು?
ಸರ್, ಅರ್ಥ ಆಗಲಿಲ್ಲ.
ಫೀಚರ್ಸು ಇದು?
ಸರ್?
AC ಬರ್ತದಾ?
ಇಲ್ಲ, ಹಾಂ, AC ಇದೆ ಸರ್.
AC ಐತೆ. Power steering?
AC, power steering sir.
Power ಏನು ಬರಲ್ಲ?
Power and ಇಲ್ಲ sir.
Okay okay. Tyre condition?
Tyre condition back ಅಷ್ಟೇ ಐತೆ ಸರ್. ಫ್ರಂಟ್ ಸ್ವಲ್ಪ ಒಂದು 40% ಸರ್.
ಹಾಂ, ಹೌದಾ? ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಸರ್, ಲೊಕೇಶನ್ ಇದು ತಮಿಳ್ನಾಡು ಸರ್, ಇಂದ ಕರ್ನಾಟಕ ಬಾರ್ಡರ್ ಸರ್.
ತಮಿಳ್ನಾಡು. ಯಾವ ಬಾರ್ಡ್ರ್ ಹೇಳಿ?
ಹ್ಞೂ, ಕರ್ನಾಟಕ ಬಾರ್ಡ್ರ್. ಇಲ್ಲಿ ಅತ್ತಿಪಲ್ಲಿ ಸರ್.
ಯಾವ ತಾಳವಾಡಿ ಸೈಡ್ ಬರ್ತಾ ಊರಾ?
ಇಲ್ಲ ಸರ್, ಇಲ್ಲಿ ಹೊಸೂರು, ಹೊಸೂರು.
ಹೊಸೂರು.
ಹೌದು.
ಓಕೆ ಓಕೆ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾಲ್ಕು ಚಿಲ್ಲರೆ ಹೇಳ್ತಾ ಇದ್ದೀನಿ ಸರ್.
ನಾಲ್ಕು ಚಿಲ್ಲರೆ.
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ನಾಲ್ಕು ಒಳಗಡೆ ಆಗುತ್ತೆ ಸರ್.
ಎಷ್ಟು ಕೊಡ್ತೀರಣ್ಣ?
ನಾಲ್ಕು ಒಳಗಡೆ ಕೊಡ್ತೀನಿ ಸರ್.
ನಾಲ್ಕು ಒಳಗೆ ಕೊಡ್ತೀರಾ?
ಹೌದು ಸರ್.
ಫೈನಲ್ಲು?
ಹೌದು ಸರ್.
ಮಾಡಲ್ ಎಷ್ಟು? 2000?
16 ಸರ್.
16 ಮಾಡಲ್ಲು.
ಹೌದು ಸರ್.
ಓನರ್ ಎಷ್ಟು ಅಣ್ಣ?
ಸರ್, ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗಲ್ಲಿದೆ ಸರ್.
4 ಲಕ್ಷ ಒಳಗೆ ಕೊಡ್ತೀರಲ್ಲ?
ಎಲ್ಲ ಎಲ್ಲ ಕೆಲಸನೂ ಮಾಡಿಸಿಟ್ಟಿನಿ ಸರ್. ಸಸ್ಪೆನ್ಸು ಒಂದು ರೂಪಾಯಿ ಕೆಲಸ ಸರ್.
ಹಾಂ
ಗುಡ್ ಕಂಡೀಷನಲ್ಲಿದೆ ಗಾಡಿ.
ಹಾಂ,
ನಾವು ಓನ್ ಯೂಸ್ ಮಾತ್ರ ಮಾಡ್ಕೊಂಡಿದ್ದೀರಿ.
ಹೌದಾ?
ಹೌದು ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್. ಹ್ಞೂ, okay sir.
Thank you.
Okay sir, thank you.